ಮೈಕ್ ಈ ಕಡೆ ಕೊಡಿ ಇವ್ರಿಗೆ ಏನೋ ಪ್ರಶ್ನೆ.
ಇದ್ಯಾವ್ದು ಹೊಗೆ ಇದು ಮಧ್ಯದಲ್ಲಿ ಎಲ್ಲಿಂದ ಬರ್ತಾಯಿದೆ?
ಅದೇ ಭಾರತಿ ಟೀಚರ್ ಚಿತ್ರದ ಚಿತ್ರದಲ್ಲಿ ನಾನು ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ, ಇದಿಷ್ಟು ವಿಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಇಪ್ಪತ್ತು ವರ್ಷಗಳ ನನ್ನ ಚಿತ್ರ ಜೀವನದಲ್ಲಿ ಸಾಕಷ್ಟು ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದೇನೆ, ಹಾಡುಗಳು ಬರೆದಿದ್ದೇನೆ, ಎರಡು ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಮುಖ್ಯವಾಗಿ ಧಾರಾವಾಹಿಗಳಲ್ಲಿ ಆ, ಸುಮಾರು ಮೂರು ಸಾವಿರ ಎಪಿಸೋಡ್ನಷ್ಟು ಧಾರಾವಾಹಿಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಒದಗಿಸಿದ್ದೇನೆ. ಇದು ನನ್ನ ಹಿನ್ನೆಲೆ. ಇದು ನಿರ್- ನನ್ನ ನಿರ್ದೇಶನದಲ್ಲಿ ಇದು ಮೂರನೆಯ ಚಿತ್ರ. ಈ ಚಿತ್ರ ಮೊದಲನೇ thanks ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಒಂದೇ ಸಾಲಿನಲ್ಲಿ ಅವರಿಗೆ ಕತೆ ಹೇಳಿದೆ, ಒಂದೇ ದಿನದಲ್ಲಿ ಅವರು ಅದನ್ನು ಓಕೆ ಮಾಡಿದ್ರು. ಹದಿನೈದೇ ದಿವಸಕ್ಕೆ ನಾವು ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಸೊ ಅವರ ಮನಸ್ಸು ಕನ್ನಡಕ್ಕಾಗಿ, ಇದು ಕನ್ನಡದ ಚಿತ್ರ, ಕನ್ನಡಕ್ಕಾಗಿ ಮಾಡಬೇಕಾಗಿರೋದು, ಇದರಲ್ಲಿ ನಾನು ಲಾಭವನ್ನ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ, ಆದ್ರಿಂದ ಯಾವುದೇ ಆ, ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಅದಾದ ಮೇಲೆ ನಮ್ಮ ಮುಖ್ಯ ಪಾತ್ರ ಬೇಕಿದ್ದಿದ್ದು ಈ ಹುಡುಗಿ ಭಾರತಿ ಪಾತ್ರ. ಏಳನೇ ಕ್ಲಾಸ್ ಓದ್ಬೇಕಾಗಿದ್ದಲ್ಲಿ ಅವಾಗ ಅವಾಗ ಏಳನೇ ಕ್ಲಾಸ್ ಇದ್ಲು, ಈಗ ಎಂಟನೇ ಕ್ಲಾಸ್ ಆಗೋಗ್ಬಿಟ್ಲು. ಅವಾಗ ಇನ್ನೂ ನಾಲ್ಕು ಇಂಚ್ ಕಮ್ಮಿ ಇದ್ಲು, ಮೂರ್ ಇಂಚ್ ಸಣ್ಣ ಇದ್ಲು, ಎಲ್ಲ ಬದಲಾಗಿದ್ದಾಳೆ ಈಗ. ಅವಳು ನಿಜವಾಗ್ಲೂ ಟೀಚರ್ ಆಗೋಗ್ಬಿಟ್ಟಿದ್ದಾಳೆ ಈಗ. ಆ, ಚಿತ್ರ ತಡ ಆಯ್ತು. ಅದಕ್ಕೆ ಕಾರಣ ಬಂದು ಆ, ಬೇರೆ ಬೇರೆ ಇದೆ. ನಮ್ಮ ಸಂತೋಷ್ ಲಾಡ್ ಅವರು ಅವರ ಡೇಟ್ಸ್ ಏನ್ ಕೊಟ್ಟಿದ್ರು ಅಭಿನಯಿಸೋದಕ್ಕೆ, ಆ ವಿಚಾರವಾಗಿ ಆ, ನಮಗೆ ಸ್ವಲ್ಪ ತಡ ಆಯ್ತು. ಕೊನೆಗೆ ಈಗ ಇದು ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ ತಿಂಗಳು ಐದನೇ ತಾರೀಕು ಅಥವಾ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಗೆ ಬಿಡುಗಡೆ ಅಂತ ಅಂದ್ಕೊಂಡಿದೀವಿ. ಅದಿನ್ನು ಗ್ಯಾರಂಟಿ ಇಲ್ಲ. ಆ, ನೋಡುವ, ಇನ್ನು ಅದರದ್ದು ಬಿಡುಗಡೆಯ ದಿನಾಂಕ ನಿರ್ಧಾರವಾಗಿಲ್ಲ. ಅದರ ಮಧ್ಯೆ ಪ್ರತಿ ಮೂರು ದಿವಸಕ್ಕೊಂದ್ಸಲ ಈ ಹಾಡುಗಳು ಮತ್ತು ಇದರ ಬೆಳವಣಿಗೆಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೀನಿ.
ಮಾಡಿದ್ದೀವಿ, ಅದು ಗೆಲ್ಲುತ್ತಾ ಇಲ್ಲ ಅಂತ ನನಗೆ ಮೊದಲೇ ಹೇಳ್ಬಿಡ್ತಾರೆ, ನಾನು ಕನ್ನಡ ಸೇವೆ ಮಾಡಕ್ಕೆ ಬಂದಿದ್ದೀನಿ ಅಂತ.
ಸರ್, ಭಯ ಬೇಡ, ಪಿಕ್ಚರ್ ಗೆಲ್ಲುತ್ತೆ.
ಅಲ್ಲ, ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹಂಗೆ ಹೇಳಿದ್ರು ಅವರೇ.
ಅದೇ ಅದೇ, ಅದಕ್ಕೆ ಭಯ ಇಲ್ಲ.
ಸ್ವಲ್ಪ ಸೇವ್ ಆಗಿರ್ತಾರೆ.
ಆಮೇಲೆ ಸಿನಿಮಾ ಸರ್ ಎರಡು ದಿನ ಶೂಟಿಂಗ್ ಬಾಕಿ ಇದೆ ಅಷ್ಟೇ. ಸೊ ತಾವೇನು ಹೇಳಿದ್ರಿ, ಟೂ ಡೇಸ್ ಶೂಟಿಂಗ್ ಆದರೆ ಇನ್ನು ಉಳಿದಿರೋದೆಲ್ಲವೂ ಕಂಪ್ಲೀಟ್ ಆಗಿದೆ. ಸೊ ಆ ಟೂ ಡೇಸ್ ಏನು ಡಿ ಸಿ ಪಾತ್ರಕ್ಕೆ ಸಂತೋಷ್ ಲಾಡ್ ಸರ್ ಹೇಳಿದ್ರು, ಅವ್ರದ್ದು ಆದಿತ್ಯ ಸರ್ ಇಬ್ಬರದ್ದು ಇದೆ. ಆದಿತ್ಯ ಸರ್ ಡಿ ಸಿ ಮಾಡಿದ್ರೆ ಅವ್ರು ಮತ್ತೊಂದು ಪಾತ್ರ ಇದೆ. ಇಲ್ಲ ಅವರೇ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ ಎರಡು ದಿವಸ, ಇವ್ರದ್ದು ಒಂದು ಅರ್ಧ ದಿವಸ ಇದೆ ಅಷ್ಟೇ. ಸೊ ಅದು ಎರಡು ದಿನ ಶೂಟಿಂಗ್ ಬಾಕಿ ಇದೆ. ಈ ವಾರದಲ್ಲೇ ಕಂಪ್ಲೀಟ್ ಮಾಡ್ತೀನಿ, ನೆಕ್ಸ್ಟ್ ವೀಕ್.
ಹೇಳಿ ಸರ್, ಅದೇನೆ ಎಲ್ಲ ಏನು ದುಡ್ಡು ಬೇಡ, ಸುಮ್ಮನೆ ಸೇವೆ ಮಾಡಕ್ ಬಂದಿದ್ದಾರೆ ಅಂತಿದ್ದಾರೆ.
ಅಲ್ಲ, ಹೇಳ್ತಾರೆ. ಈಗ ನೀವು ನೋಡಿದಿರಲ್ಲ ಸರ್,
ಮತ್ತೆ
ಸರ್, ನಾವು ಆ ರೀತಿ ಹೇಳಿಲ್ಲ ಸರ್, ನೀವೇನೇನೋ ಬೇರೆ ಕೇಳ್ತಾ ಇದ್ದೀರಿ.
ಟ್ರೈಲರ್ ನೋಡಿದ್ರೆ ಸಾಂಗ್ಸ್ ಹೇಳಿ.
ನೋಡಿ ನೋಡಿ ನೋಡಿ, ಹಾಗಲ್ಲ. ಒಂದು ಕೆಲಸ ಮಾಡುವಾಗ ಅದರ ಹಿಂದೆ ಒಂದು ದೊಡ್ಡ ಉದ್ದೇಶವನ್ನ ನಾವು ಗ್ರಹಿಸಬೇಕಾಗ್ತದೆ.
ಇಲ್ಲ, ಟ್ರೈಲರ್ ನೋಡಿದಿರಲ್ಲ ಸರ್ ತಾವು, ಟ್ರೈಲರ್ ನೋಡಿದಿರಲ್ಲ, ಸೊ ಸಾಂಗ್ಸ್ ಕೇಳಿದ್ದೀರಾ.
ಆ, ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಿದೀವಿ, ಅದರಲ್ಲಿ ನಾನು
ಸೊ ನಮಗೆ ಧೈರ್ಯ ಇದೆ, ಅಟ್ಲೀಸ್ಟ್ ನಾವು ಹಾಕಿರೋ ದುಡ್ಡು ವಾಪಸ್ ಬರುತ್ತೆ ಅಂತ. ಪ್ರಸನ್ನ ಸರ್ಗೆ ಅವ್ರ ಮೇಲೇನೋ ಧೈರ್ಯ ಬಂದ್ಬಿಡುತ್ತೆ.
ಸುಮ್ ಸುಮ್ನೆ ಚೆಲ್ಲಕ್ಕೂ ನಾವು ತಯಾರಿಲ್ಲ ಸರ್. ಅದು ನಾವೇನ್ ಸುಮ್ ಸುಮ್ನೆ ಚೆಲ್ಲಕ್ ತಯಾರಿಲ್ಲ. ಆದ್ರೆ ಒಂದು ಯುದ್ಧಕ್ಕೆ ಹೊರಟಾಗ ಒಂದು ಮನಸ್ಥಿತಿ ಅಂತ ಬೇಕಾಗ್ತದೆ. ಪ್ರತಿಯೊಂದು ಸಿನಿಮಾ ಕೂಡ ಒಂದು ಯುದ್ಧ ಅಂತಾನೆ ನಾವು ಭಾವಿಸೋದಾದ್ರೆ, ಒಂದು ಕೆಲಸ, ಯಾವುದೇ ಕೆಲಸ ಇರ್ಲಿ, ಅದು ಯುದ್ಧ. ಅದು ಗೆಲ್ಲೋದು ಸೋಲೋದು ಆಮೇಲೆ, ಆದ್ರೆ ನಾವು ಹೋರಾಡ್ತೀವಿ ಅನ್ನುವಂತ ಮನಸ್ಥಿತಿ ಇರುತ್ತಲ್ಲ, ಅದು ಮೊದಲನೇ ಮನಸ್ಥಿತಿ. ನಾವು ಕೆಲಸ ಮಾಡ್ಬೇಕಂತಂದ್ರೆ ಉಳಿದಿದ್ದು ಏನಾದ್ರೂ ಇರ್ಲಿ, ನೀನ್ ಧೈರ್ಯವಾಗಿ ಮಾಡು, ನಾನಿದ್ದೀನಿ, ಅದ್ರದ್ದು ಲಾಭ ನಷ್ಟ ನೋವು ಅದೇನಿರುತ್ತೋ ಅದು ನನಗಿರುತ್ತೆ ಅನ್ನುವಂತ ಒಬ್ಬ ನಿರ್ಮಾಪಕರು ಹೇಳಿದ್ರೆ ನಮಗದೊಂದು ದೊಡ್ಡ ಗೌರವ. ನಾವು ಗೆಲ್ಲಬೇಕು ಅಂತಾನೆ ಹೊರಡ್ತೀವೋ ಹೊರತು ಏನೋ ಯಾರೋ ಸಿಕ್ಬಿಟ್ಟಿದ್ದಾರೆ ಯಾಮಾರಿಸ್ಬಿಡ್ಬೇಕು ಅಂತ ಏನ್ ಕೆಲಸ ಮಾಡಲ್ಲ ಸರ್.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಯಶಿಕಾ ಅಂತ. ಆ, ಈ ಭಾರತಿ ಟೀಚರ್ ಮೂವಿ ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಸಿನಿಮಾದಲ್ಲಿ ನಾನಂತೂ ತುಂಬ ಅಂದರೆ ತುಂಬಾನೇ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂಥ ಎಮ್ ಎಲ್ ಎ ಪ್ರಸನ್ನ ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ಆ, ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆಕ್ಟರ್ಸ್ ಮತ್ತೆ ಎಂ ಬಿ ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನು ಏನೇ ಆ್ಯಕ್ಟ್ ಮಾಡಿದ್ರು ಅವರೇ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡ್ಕೊಟ್ಟಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆಕ್ಟರ್ಸ್ ಇಂದ ನಾನು ತುಂಬಾನೇ ಕಲ್ತಿದ್ದೀನಿ. ಆ, ಈ ನಂದು ಒಂದು ಸಿನಿಮಾ ಆಗುತ್ತೆ, ನಂದು ಟ್ರೇಲರ್ ರಿಲೀಸ್ಗೆ ನಾನು ಇರ್ತೀನಿ ಅಂತ ಗೊತ್ತಿತ್ತು. ಆದರೆ ಇಷ್ಟು ಬೇಗ ಬರುತ್ತೆ ಅಂತ I did not expected. Unexpectedly thank you so much.
ಇದು ರಿಲೀಸ್ ಆದ್ಮೇಲೆ ಸಾಂಗ್ಸ್ ಬರುತ್ತೆ ನೋಡೋಣ.
ಇರಿ ಇರಿ ಸರ್, ಒಂದ್ ನಿಮಿಷ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಇದು ನನ್ನ ಮೊದಲನೇ ಪಿಕ್ಚರ್ ಭಾರತಿ ಟೀಚರ್. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಆ, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬಾ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬಾ ಧನ್ಯವಾದಗಳು. ಗಣ್ಯರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಅಂತ ಹೇಳ್ತೀನಿ. ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ಆ, ನಾನು ಹೇಳೋದ್ ಬದಲು ನೀವೇ ಬಂದು ನೋಡಿ ಅದನ್ನ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಿಮ್ಮ ಮೊದಲನೇ ಮೊದಲನೇ ಸಿನಿಮಾ.
ಸೊ ನಮ್ಮ ಹೀರೋ ಪ್ರವೀಣ್ ಅವ್ರು ಬಂದಿದ್ದಾರೆ, ಲವ್ ತ್ರೀ ಸಿಕ್ಸ್ಟಿ ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka.
ಒಳ್ಳೆ ಸಂದೇಶ. ಪ್ರತಿಯೊಬ್ಬರಲ್ಲೂ ಕನ್ನಡ ಜಾಗೃತಿ.
ಮಾಧ್ಯಮ ಮಾರ್ಗದರ್ಶಕರಿಗೆ, ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ. ಆ, ಒಂದು ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ಕಲಾವಿದರಿಗೆ ಒಂದು ಋಣ ಅಂತ ಇರಬೇಕು. ಸೊ ಭಾರತಿ ಟೀಚರ್ ನಿಜವಾಗ್ಲೂ ನಾನು ಮಾಡೋದ ಫಸ್ಟ್ ಟೈಮ್ ಮಾಡಲ್ಲ ಅನ್ಕೊಂಡಿದ್ದೆ. ಯಾಕಂದ್ರೆ ನನಗೆ ಬೇರೆ ಬೇರೆ ಸಿನಿಮಾದಲ್ಲಿ ಇದ್ದಿದ್ರಿಂದ ತುಂಬಾ ಕ್ಲಾಶಸ್ ಇತ್ತು. ಕೊನೆಗೆ ವೆಂಕಟ್ ಗೌಡ್ರೆ ಬಹಳ ಮುಖ್ಯವಾದ ಕಾರಣ ಆದ್ರು. ಒಂದಿನ ಆದ್ರೂ ಬಂದೋಗಿ ಅಂತ ಹೇಳ್ಬಿಟ್ಟು ಒಂದಿನ ಮಾಡಿಸಿ ಆಮೇಲೆ ಕಮಿಟ್ ಮಾಡಿ ಮಾಡಿಸಿದ್ರು. ಹಾಗೆ ಪ್ರಸನ್ನ ಸರ್ ಕೂಡ ಈ ಸಿನಿಮಾ ಕಾದ್ಬಿಟ್ಟು ನನಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಹೊಸ ಅನುಭವ. ಆ, ಹಾಸ್ಯ ಪಾತ್ರಗಳನ್ನ ರಚಿಸ್ತಾ ಇದ್ದವನು. ಸೊ ನನಗೆ ವಿಲನಿಶ್ ಆಗುತ್ತೆ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಮಾಡ್ತೀರಾ ಮಾಡಿ ಅಂತ ಒಂದು ಧೈರ್ಯ ತುಂಬಿ ಮಾಡಿಸಿದ್ರು. ಸೊ ಹಾಗೆ ಆ, ಎಲ್ಲ ಕಲಾವಿದರು ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಆ ಸಿ ಕೆ ಚಂದ್ರ ಸರ್ ಇರ್ಬೋದು, ಆಮೇಲೆ ಹೊಸಬರಾದ್ರು ಕೂಡ ಹೀರೋ ಹೀರೋಯಿನ್ ಮತ್ತೆ ಬೇರೆ ಕಲಾವಿದರೆಲ್ಲ, ನಮ್ಮ ಕಾಮಿಡಿ ಕಿಲಾಡಿ ದಿವ್ಯ ಅಂಚನ್ ಕೂಡ ಇದರಲ್ಲಿ ಮಾಡಿದ್ದಾರೆ. ದಿವ್ಯ ಅಂಚನ್ ಇದರಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡಿರೋದು. ಒರಿಜಿನಲ್ ದಿವ್ಯ ನನ್ನ ಹೆಂಡತಿ. ಕನ್ಫ್ಯೂಸ್ ಆಗ್ಬಿಟ್ಟು ದಯವಿಟ್ಟು. ಸೊ
ಕನ್ಫ್ಯೂಸ್ ಆಗಲ್ಲ, ಮನೇಲಿ ಕನ್ಫ್ಯೂಸ್ ಆಗ್ತಾರೆ ಅಂತ ಹೇಳ್ತಾರೆ.
ಮನೇಲಿ ಕನ್ಫ್ಯೂಸ್ ಆಗಲ್ಲ ಸರ್, ಯಾಕಂದ್ರೆ ತೆರೆ ಮೇಲೆ.
ಒಟ್ಟಾರೆಲ್ಲ ದಿವ್ಯವಾಗಿರ್ಲಿ.
ಓ ದಿವ್ಯ, ಆ, ನಮಗೂ ದಿವ್ಯ ದೃಷ್ಟಿ ತೆರೀತಾ ಇರುತ್ತೆ ಅವಾಗ ಅವಾಗ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನನ್ನ ಆ ಪಾತ್ರ ಮಾಡಿದ್ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ವೇರಿಯೇಷನ್ಸ್ ಇದೆ ಪಾತ್ರದಲ್ಲಿ. ನನ್ನ ಪಾತ್ರದಲ್ಲಿ ಒಂದು ಕೆಂಪ ಅಂತ ಒಂದು ಕ್ಯಾರೆಕ್ಟರ್ ನಂದು ಆ, ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಟೀಮ್ ಕೂಡ ಬಹಳ ಚೆನ್ನಾಗಿ, ವೆಂಕಟ ಇರ್ಬೋದು, ಪ್ರಸನ್ನ ಸರ್ ಇರ್ಬೋದು, ನಿರ್ಮಾಪಕರು ಇರ್ಬೋದು, ನಮ್ಮ ಹಳ್ಳಿಕಟ್ಟೆ ಸರ್ ಇರ್ಬೋದು, ಎಲ್ಲ ಕೂಡ ಒಳ್ಳೆ ಟೀಮು ಒಂದು ಮನೆ ತರ ವರ್ಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹಳ ಖುಷಿ ಆಯ್ತು. ಸೊ ನಿಮ್ಗೆ ಲಾಸ್ಟಲ್ಲಿ ಅನ್ಸಿದ್ದು ಇದು ಕೂಡ ಒಂದು ತ್ರಿಬಲ್ ಆರ್ ಅಂತ, ರಾಘವೇಂದ್ರ ರೆಡ್ಡಿ ರೋಹಿತ್. ಸೊ ಹಾಗಾಗಿ ತ್ರಿಬಲ್ ಆರ್ ಸಿಕ್ಕಿದೆ. ಹಂಗೆ ಆಗಲಿ ಸಿನಿಮಾ ಅಂತ ನಾನು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಮಿತ್ರರಿಗೆ, ಎಲ್ಲರಿಗೆ
ಮ್ಯಾಚ್ ಮ್ಯಾಚ್ ಮಾಡಿ ಡಿಜೆಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಆ, ವೃಕ್ಷ ಮಾತೆ ಇವರು ಸಾಲುಮರ ತಿಮ್ಮಕ್ಕ ಅವರು ತೀರೋಗಿದ್ದಾರೆ. ಅವರು ನೂರಾರು ಕಿಲೋಮೀಟ್ರು ಗಿಡ ಗಿಡಗಳನ್ನು ಇಟ್ಟು ಅದು ಮರ ಆಗಿ ಇವತ್ತು ಆಕ್ಸಿಜನ್ ಕೊಡ್ತಿದೆ ಗೊತ್ತಿಲ್ಲ, ರೋಡ್ ವೈಡ್ನಿಂಗ್ ಹೊಡೆದಾಕಿದ್ರು ಏನೋ, ಮರ ಬೆಳೆಸಿದಾರೆ ಏನೋ ಗೊತ್ತಿಲ್ಲ. ಸೊ ಅದು ಅಂದ್ರೆ ಅವ್ರು ಯಾವತ್ತೋ ನೆಟ್ಟಿದ್ದು ನೂರ ಹದಿನಾಲ್ಕು ವರ್ಷ ಆದ್ಮೇಲೆ ಇವತ್ತು ಅವ್ರು ತೀರೋದ್ರು, ಇವತ್ತು ನೆನೆಸ್ಕೋತೀವಿ. ಪ್ರಸನ್ನ ಸರ್ ಅದೇ ಥರದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ರು. ಈಗ ನಮ್ಮ ತಾಯಿ ಟೀಚರು. ಸೊ ನಮ್ಮಮ್ಮ ಮೂವತ್ತು ವರ್ಷ ಒಂದೇ ಸ್ಕೂಲಲ್ಲಿ ಟೀಚಿಂಗ್ ಮಾಡಿ ಕೊನೆ ಮೂವತ್ತನೇ ವರ್ಷ ಸ್ಕೂಲೇ ಮುಚ್ಚೋಯ್ತು.
Because ಆ ಪಕ್ಕದ ಹಾಸನ್ ಸಿಟಿಯಿಂದ ಬಸ್ ಫ್ರೀ ಅಂತ ಬಸ್ ಬರೋದು. ಹಳ್ಳಿಯವ್ರಿಗೇನು ಬಸ್ಸಲ್ಲಿ ಹೋಗ್ತಾವ ನಮ್ಮ ಹುಡುಗ ಅಂತ ಬಸ್ ಹಚ್ಬಿಟ್ರು. ಬಟ್ ಸ್ಕೂಲ್ ಮುಚ್ಚೋಯ್ತು. ಸೊ ನನಗೆ ಈ ತರ ಈ ತರ ತುಂಬಾ ಡಾಟ್ಸ್ಗಳು ಈ ಸಿನಿಮಾದಲ್ಲಿ ಕನೆಕ್ಟ್ ಆಗಿದೆ. ಯಾಕೆಂದ್ರೆ ಇದು ಎಜುಕೇಶನ್ ರಿಲೇಟೆಡ್ ಆದ್ರಿಂದ, ನಮ್ಮ ತಾಯಿ ಟೀಚರ್ ಆದ್ರಿಂದ, ಸೊ ಈ ಆ ಹುಡುಗಿ ತಗೊಳ್ಳೋ ಇಶಿಕಾ ಅವ್ರು ಮಾಡಿರೋ ಪಾತ್ರ ಏನಿದೆ, ಸಿಹಿ ಚಂದ್ರು ಸರ್ ಅವರ ಕನಸನ್ನ ಆ ಹುಡುಗಿ ಮುಂದುವರಿಸ್ತಾರೆ. ಸೊ ಆ ಊರಿನಲ್ಲಿ ಏ, ನೀವು ನೋಡ್ದಂಗೆ ನನ್ನ ಪಾತ್ರ ಏನು ಅಂತ ಹೇಳೋದೇ ಬೇಡ, ಡ್ರೆಸ್ ನೋಡೋದೇ ಗೊತ್ತಾಗುತ್ತೆ. ಸೊ ಆ ತರದ್ದೊಂದು ಪಾತ್ರ ಆ, ತುಂಬಾ ಖುಷಿ ಆಯ್ತು ನನಗೆ. ಅಂದ್ರೆ ಈ ಸಿನಿಮಾದಲ್ಲಿ, ಈಗ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಆರಾಮಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ಫಾಸ್ಟ್ ಆಗಿ ಕೆಲಸ ಮಾಡಿದ್ವಿ. ಆ, ಒಂದಿನಕ್ಕೆ ತುಂಬಾ ಸೀನ್ಸ್ಗಳು ಮಾಡ್ತೀವಿ. ಅಂದ್ರೆ ಇದೆಲ್ಲ ಒಂಥರ ಕಲಿಯೋದೆ. ಅಂದ್ರೆ ಎರಡೂ ತರ T twenty, test, one day ಎಲ್ಲ ಫಾರ್ಮೆಟ್ ಸೆಟ್.
ಅದು ಒಳ್ಳೆ ನಿರ್ಮಾಪಕರಿಗೂ ಸೇವೆ ಮಾಡ್ದಂಗೆ ಸುಮ್ಮನೆ ಲೇಟ್ ಮಾಡಾಗೋದು ಒಳ್ಳೇದು ಬೇಗ ಬೇಗ ಮುಗಿಸೋದು.
ಹಾ, ಅಂದ್ರೆ ಬೇರೆ ಬೇರೆ ರೀತಿ. ಅಂದ್ರೆ ಈ ಸಿನಿಮಾ ಓವರ್ ಆಲ್ ಅವರು ಏನ್ ಅನ್ಕೊಂಡಿದ್ದಾರೆ ಅದಕ್ಕೊಂದ್ ಸ್ವಲ್ಪ ಪೇಸಲ್ಲೇ ಮಾಡ್ಬೇಕು. ಇನ್ ಕೆಲವರು ಆರಾಮಾಗಿ, ಅದು ಕನ್ನಡ ತರ ಇರುತ್ತೆ. ಸೊ ಆ ತರದ್ದೆಲ್ಲ ಕಲ್ತ್ವಿ. ಆ, ಮ- ಪ್ರಸನ್ನ ಸರ್ ಬೇಸಿಕಲಿ ಸಾಹಿತ್ಯ ಓದ್ಕೊಂಡಿರೋರು, ಸಾಹಿತಿಗಾರರು. ಅವ್ರ ಸಿನಿಮಾದಲ್ಲಿ ಭಾಷೆನೇ ಬೇರೆ ತರ ಇತ್ತು, ಡೈಲಾಗ್ಗಳು. ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಆ ಡೆಪ್ತ್ ಆಫ್ ರೈಟಿಂಗ್ ಇದ್ದಿದ್ದರಿಂದ ಅವ್ರ ಭಾಷೆ ಬೇರೆ ಇತ್ತು. ಹಳ್ಳಿಕಟ್ಟಿ ಸರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಅವರು ಸೂಪರ್ ಫಾಸ್ಟ್. ಅವರು ಮರಾಠಿಲಿ ತುಂಬಾ ದೊಡ್ಡ ಹೆಸರಿದೆ, ಕನ್ನಡದಲ್ಲೂ ಆದಷ್ಟು ಬೇಗ ಹಂಗೆ ಆಗ್ಲಿ. ಜಿ ಜಿ ಸರ್ ಜೊತೆ ಆ, ನಾವು ಸಿನಿಮಾಗಳು ತುಂಬಾ ನೋಡ್ಬಿಟ್ಟಿದೀವಿ. Not out ಬಿಟ್ರೆ ಇದರಲ್ಲೇ ಕೆಲಸ ಮಾಡಿದ್ದು, ಒಟ್ಟಿಗೆ ಮಾಡಿದ್ದು.
ಎಲ್ಲಿಂದ ಬಂತು ಸಾಂಗ್? ಎಲ್ಲಿಂದ ಸಾಂಗ್?
ಇನ್ನು ಪ್ರೊಡ್ಯೂಸರ್ ಸರ್ ಸೆಟ್ಟಿಗೆ ಬರ್ತಿರ್ಲಿಲ್ಲ.
ಸಾಂಗ್ ಬಂತು.
ಅವ್ರ ಬದಲು ಅವ್ರ ಮಗನ ಹೀರೋ ಮಾಡ್ಬಿಟ್ಟಿದ್ರು ಸೆಟ್ ಅಲ್ಲಿ ನೋಡ್ಕೋತಾ ಇರೋ ಅಂತ.
ಕೇಳಿಸ್ತಾ ಸಾಂಗ್ ಸಾಂಗ್.
ಸೊ ಅವ್ರ ಲೈಫ್ ಒಳ್ಳೇದಾಗ್ಲಿ. ಅವ್ರಿಗೆ ಹೆವಿ ಎನರ್ಜಿ ಇದೆ. ಫಸ್ಟ್ ನಾನು ಫಸ್ಟ್ ಡೇ ಹೋದಾಗ ಅವ್ರಿಗೊಂದು ಸ್ವಲ್ಪ ಆ, ಏನೋ ತಂದೆ ತಳ್ಬಿಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಅನ್ನೋ ಅನಿಸ್ತಿತ್ತು ನನಗೆ. ಹೋಗ್ತಾ ಹೋಗ್ತಾ ಪಿಕಪ್ ಆದ್ರು, ಸೂಪರ್ ಆಗಿ ಮಾಡಿದ್ದಾರೆ.